ನಮಸ್ಕಾರ, ನಾನು ಹೊರಟಿದ್ದೇನೆ ದ್ವಾದಶ ಜ್ಯೋತಿರ್ಲಿಂಗ ಹಾಗೂ ಚಾರ್ಧಾಮ್ ಯಾತ್ರೆ. ಇವತ್ತಿಂದ ಸರಿ ಸುಮಾರು 40 ದಿನಗಳ ನನ್ನ ಯಾತ್ರೆ ನಡೆಯುತ್ತೆ. ಈ ಪಯಣದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ 12 ಜ್ಯೋತಿರ್ಲಿಂಗ ಹಾಗೂ 4 ಧಾಮಗಳು. A solo trip with Arjun across ನನ್ನ ಭಾರತ. ಜ್ಯೋತಿರ್ಲಿಂಗವೆಂದ್ರೆ ಶಿವನ ಶಾಶ್ವತದ ಜ್ಯೋತಿ ಹಾಗೂ ಈ ಚಾರ್ ಧಾಮ್ ಎಂದ್ರೆ ಮೋಕ್ಷಕ್ಕೆ ಬಾಗಿಲುಗಳು. ಈ ಎರಡು ಯಾತ್ರೆನ ಒಟ್ಟಿಗೆ ಮಾಡ್ತಾ ಇದ್ದೀನಿ ನನ್ನ ಕಾರಲ್ಲಿ, across about 14,000 kilometer. ಸುತ್ತ ಭಾರತ ಸುತ್ತ ಸುತ್ಕೊಂಡು ಬರೋಣ. ಗಂಗೆಯ ತಟದಿಂದ ರಾಮೇಶ್ವರದ ಅಲೆಯವರೆಗೂ, ಹಿಮಾಲಯದ ಶಿಖರಗಳಿಂದ ಸೋಮನಾಥನ ಕರಾವಳಿಯವರೆಗೂ. ಇದು ಕೇವಲ ದಾರಿಯಲ್ಲ, it's a soul, it's a divine and a light of Lord Shiva. Let's start this soulful journey together. The road is long and the miles are many. ಆದರೆ ನನ್ನ ಜೊತೆ ನನ್ನ ನಂಬಿಕೆ. ಬನ್ನಿ ಹೋಗೋಣ. Let's start ನನ್ನ ಭಾರತ 1.0.